ಸರಿ, ತಾತಂಗೆ ಒಂದು ಮುತ್ಕೊಡು, ತಾತಂಗೆ ಒಂದು ಮುತ್ಕೊಡು ಬೇಗ. ಇಲ್ಲಿ ನೋಡಿ, ತಾತಂಗೆ ಒಂದು ಮುತ್ಕೊಡು ಬೇಗ, ಹೋಗೋಣ. ಟಾಟಾ ಟಾಟಾ ಹೋಗುತ್ತೆ ಅಂತ ಕೊಡು ಚಿನ್ನಿ. ಹ್ಞೂ, ಲವ್ you heart ಕೊಡು, ಲವ್ you.
Bus free ಅಲ್ವಾ?
ಅದೇ ಅದು
ಹಂಗೆ ಹೇಳ್ಬೇಕು. ಏನು ತಿಂಡಿ ಮಾಡಿದ್ದೇನೆ ಕಾವ್ಯಕ್ಕ? ಹ್ಞೂ, ನೆನ್ನೆ ರಾತ್ರಿ ಬಂದ್ರು ಅಪ್ಪಾಜಿ ಬ್ಯಾಗು.
ಅಮ್ಮೋ ಬೇಡ, ಹೊಡಿತಾನೆ ಕುಶಣ್ಣ. ಅಪ್ಪ ಒಂದು ಮಾಡ್ಕೊಳ್ಳಿ ಬಾಚಿನಿ. ಕಸ ಗುಡ್ಸೋರು ಬಂದಾರ, ಕಸ ಗುಡ್ಸೋರು, ಗುಡ್ಸ್ಕೊಳ್ಳಿ ಬೇಗ. ಹೆಂಗವ ಗುಡ್ಸೋದು?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ನೆನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗಳು ಪೂಜೆ ಮಾಡಿದರೆ ಹೋಗ್ಬಿಟ್ಟು ಅಲ್ಲೆಲ್ಲ ಒಂದ್ಸರಿ ನೋಡಿ ಆ ನೀರನ್ನೆಲ್ಲ ತೆಗೆದು ಆಮೇಲೆ ಕುಂಕುಮನೆಲ್ಲ ಕೈಗೆಲ್ಲ ಬಳ್ಕೊಂಡು ಮಖಕ್ಕೆಲ್ಲ ಬಳ್ಕೊಂಡೇ ಬರೋದವಳು. ಸೊ ಅಪ್ಪಾಜಿ ಅದೇ ಮಿಸ್ಸಾಗಿ ಅಲ್ಲಿ ಹೋಗಿದ್ರಲ್ವ, ಅವ್ರದ್ದೇನು ತೊಗೊಂಡೋಗಿರಲಿಲ್ಲ ಐಟಮ್ಸ್ ಎಲ್ಲ, ಅದೆಲ್ಲ ಕೊಟ್ಬಿಟ್ಟು ಬರೋಣ, ಹಂಗೆ ಅವ್ರನ್ನೂ ನೋಡ್ಕೊಂಬರೋಣ ಹೆಂಗಿದ್ದಾರೆ ಅಪ್ಪನ ಬಾಯ ಎಲ್ಲಕ್ಕೆ ಏನೇನಾಗಿತ್ತು ಏನು ಅನ್ನೋದನ್ನ ಅಂತ ತಿಳ್ಕೊಂಬರೋಕ್ಕೆ ಹೋಗ್ತಾಯಿದ್ದೀನಿ. ಎಸ್ಪೆಷಲಿ ಅವರು ನೋಡೋಕ್ಕೆ ಅಂತಲೇ ಅವ್ರಿಗೂ ನಾನು ಏನೂ ಕೊಟ್ಟಿರಲಿಲ್ಲ. ಮತ್ತು ಅವ್ರು ತೊಗೊಂಬಂದಿದ್ದು ಫೋನ್ ಆಗಿರ್ಬೋದು, ಮತ್ತು ಅವ್ರ ಮನೆಗೆ ತೊಗೊಂಬಂದಿದ್ದು ತಿಂಡಿಗಳೆಲ್ಲ ಆಗಿರ್ಬೋದು, ಹಾಗೆ ಇತ್ತು. ಸೊ ಎಲ್ಲ ಕೊಟ್ಟಂಗೂ ಆಗುತ್ತೆ. ಆಮೇಲೆ ಅಲ್ಲೇನೇನಾಯಿತು ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ವೀಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ವೀಡಿಯೋಗಳು ಸ್ವಲ್ಪ ಡಿಲೇ ಆಗ್ತಿದೆ, ದಯವಿಟ್ಟು ಕ್ಷಮಿಸಿ. ನನಗೆ ಟೈಮು ಕೂಡ ಆಗ್ತಾಯಿಲ್ಲ, ಆದರೂ ನನ್ನ ಕ್ರೇಜ್ನ ನಾನು ಬಿಡಲ್ಲ. ನನಗೇನು ಇಷ್ಟ ಆಗುತ್ತೆ ಅದನ್ನು ಮಾಡ್ತಾಯಿರ್ತೀನಿ, ಆದಾಗ ಆದಾಗ ಮಾಡ್ಕೊಂಡು ಹೋಗ್ತೀನಿ. ಸೊ ಇನ್ನು ಮುಂದೆ ಇದು ನೆಕ್ಸ್ಟ್ ವೀಕಿಂದ ಈ ವಿಡಿಯೋಗಳು ಮುಗಿದ್ಮೇಲೆ ನೆಕ್ಸ್ಟ್ ಅದೇ ಥೈಲ್ಯಾಂಡ್ ವೀಡಿಯೋಗಳನ್ನೆಲ್ಲ ಹಾಕೋಣ ಅಂದ್ಕೊಂಡಿದ್ದೀನಿ. ಅಲ್ಲಿದ್ದೇನು ಜಾಸ್ತಿ ಮಾಡ್ಕೊಂಡಿಲ್ಲ, ಇವಳು ಕರ್ಕೊಂಡು ಹೋಗಿದ್ನಲ್ವ ಮುಂಚೆ, ಆದರೆ ಅಟ್ಲೀಸ್ಟ್ ಒಂದು ಮಂತಲ್ಲಿ ಹೆಂಗಾದರೂ ಮಾಡಿದ್ದೆ. ಇವಳನ್ನ ಕರ್ಕೊಂಡೋಗಿ ಇವಳು ನೋಡಿಕೊಂಡು ಮಾಡಿ ಎಲ್ಲ ಮಾಡೋದು ಸ್ವಲ್ಪ ಕಡಿಮೆ ಇದೆ, ಅದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅಂತೂ ಇಂತೂ ಫೈನಲಿ 5000 ಆಗಿದ್ದಾರೆ. 5000 ಆಗಿ ಏನು ಪ್ರಯೋಜನ? ವ್ಯೂಸ್ ಬರೀ 50 60 ಆ ಥರ ಬರ್ತಾಯಿದೆ. ಬೇಜಾರಾಗುತ್ತೆ. ಎಷ್ಟು ಕಷ್ಟಪಟ್ಟು ರಾತ್ರಿ ಎಲ್ಲ ಅನ್ನೋ ಎಲ್ಲ ನಾವು ವಾಯ್ಸ್ ಓವರ್ ಕೊಟ್ಟೆಲ್ಲ ಮಾಡ್ಕೋತೀವಿ ನೋಡಿ. ಇವಾಗ 12:30 ಆಗಿದೆ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನ್ನ ಮಗಳು ಕಾಫ್ ಆಗೋಳು ಗೊರ ಗೊರ ಅನ್ನೋ ಸೌಂಡ್ ಕೇಳಿಸ್ತಾ ಇದೆ. ಬಟ್ ಬೇಜಾರಾಗುತ್ತೆ ಈ ಥರ ಆದಾಗ. ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಸರಿ ಇಲ್ಲ ಅನ್ಕೊಬೇಕು, ಸುಮ್ಮನೆ ಆಗ್ತಾ ಹೋಗ್ತಾ ಇರಬೇಕು. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಎಲ್ಲಿಗೆ ಹೋಯ್ತಲ್ಲಪ್ಪಜ್ಜಿ?
ಅಯ್ಯೋ ಹೋಗಿ ನಿಮಗೆ ಅದೇ ನೆತ್ತಿ ಸೀದಾ ಬಂದೆ ಅದೇ ರೋಡಲ್ಲಿ.
ಹಾಂ.
ಇದು ಈ ರಾಜ್ಕುಮಾರ್ ಈಗ ಕಾಣಿಸೈತಲ್ವ, ಅದು ಸುಮ್ಮನೆ ಕೂತ್ಕೊಂಡೆ.
ಹಾಂ. ಹಾಂ.
ಕೂತ್ಕೊಂಡು ಅರ್ಧ ಗಂಟೆ ಕೂತು ನನ್ನ ಥರ ತಲೆ ಸುತ್ಕೊಂಡು ಹಾಕೊಂಡ.
ಹಾಂ.
ಅದು ಕೊನೆ ಇದೇನೈತೆ ಹಿಂಗಾದ್ರೆ ಸುಮ್ಮನೆ ಹಂಗೆ ಕೂತ್ಕೊಂಡೆ.
ಹಾಂ.
ಚೆನ್ನಾಗಿದಾದ್ಮೇಲೆ ಆ ರೋಡ್ ಬಿಟ್ಟೆ ಕೆಳಗೆ, ಮತ್ತೆ ವಾಪಸ್ ಬರೋದ.
ಹಾಂ.
ಮ್ಯಾಗ ಈ ಕಡೆ ಬಂದು ಪಕ್ಕದ ರೋಡಲ್ಲೇ ಎಲ್ಲ ರೋಡು ಸುತ್ತೆ ನಾಲ್ಕು ಬೀದಿ ಹೊಡಿತೆ. ಸಿಗ್ನಲ್ ಕೊನೆ 2 ಗಂಟೆ ಆಯಿತು.
ನಾನು ಗೊತ್ತಾಯ್ತು, ನಾನು 12:30 ಫೋನ್ ಮಾಡಿದೆ ಅವಳಿಗೆ. ನಾನು ಅದು ಇದ್ರವರೆಗೂ ಬರಲಿಲ್ಲ, ಆ ತರಕಾರಿ ಎಲ್ಲ ಇಟ್ಕೊಂಡಿದ್ರಲ್ಲ ಹಣ್ಣು, ಅಲ್ಲಿವರೆಗೂ ಬಂದೆ. ಅವಳ ಕೆಲಸದವ್ರು ಬಂದರು, ಅವ್ರ ಮನೆ ತಗ ಬಿಟ್ಬಿಟ್ಟು. ನೀನು ಅಲ್ಲೆಲ್ಲೂ ಕಾಣಲಿಲ್ಲ, ಇನ್ನೊಂಚೂರು ಮುಂದಕ್ಕೆ ಬಂದಿದ್ರೆ ಸಿಗ್ತಿದ್ದೇನ.
ಇದು ಇದು ಇಲ್ಲಿ ಬಿಟ್ಕೊಂಡು ದೊಡ್ಡ ಅಂಗಡಿಗಳು ಇದಾವಲ್ಲ, ಆ ಸಲ ಉದ್ದಕ್ಕೂ ನಡ್ಕೊಂಡು ನೋಡಿದೆ, ಬರ್ತಾಳೆ ನೋಡೋಣ ಅಂತ.
ಹಾಂ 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 ಹಾಂ.
ಕೊನೆಗೆ ಮತ್ತೆ ನನಗೆ ಒಂಥರ
ತಲೆ ಸುತ್ತಂಗಾಯ್ತು. ಅಲ್ಲಿ ಏನಾರು ತಾನು ತಿನ್ನಕ್ಕೆ ಅಲ್ಲಿ ಹೋಟ್ಲ್ ಇತ್ತಲ್ಲ
ಟೀ ಒಂದು ಕುಡ್ದಿದ್ದೆ ಅಷ್ಟೇ.
ಹಾಂ, ಏನಾರು ತಿನ್ನಕ್ಕಾಯ್ತಿರ್ಲಿಲ್ವಾ?
ಆಮೇಲೆ ಕೊನೆಗೆ ಆಟೋದ ಅಂತ ಹೇಳ್ದ, ಇಲ್ಲಿ ಎಲ್ಲ ಇದು ಮಾಡಿರೋ ಬರೋಕ್ಕಾಗಲ್ಲ. ಮತ್ತು ಆ ಕಡೆ ಪಕ್ಕದ ರೋಡ್, ದೊಡ್ಡ ಮೇನ್ ರೋಡ್ಗೆ ಹೋದೆ.
ಹಾಂ.
ಅವ್ನು ಯಾರೋ ಪಾಪ ಒಳ್ಳೆ ಮತ್ತೆ ಹೇಳ್ದೆ, ಹಿಂಗೆ ಹಿಂಗೆ ಐತೆ, ನಂಗೆ ದಾರಿ ಗೊತ್ತಿಲ್ಲ, ಮಕ್ಕಳು ಇಲ್ಲೇ ಇದ್ದಾರೆ, ದಾರಿ ತಪ್ಪಿದ್ದೀನಿ ಅಂತ ಹೇಳ್ದ.
ಹಾಂ.
ಆಮೇಲೆ ತಾವರೆಕೆರೆ ಬಿಟ್ಕೊಡಿ ಅಂದೆ, ಇಂಥ ಬಸ್ ಸ್ಟ್ಯಾಂಡು, ಇಂಥ ಪಿಕ್ಚರ್ ಥಿಯೇಟ್ರು ಅಂತೆಲ್ಲ ಹೇಳಿ ಅವೇ ನಾನು ಹೇಳ್ದೆ ಕರೆಕ್ಟಾಗಿ ತಂದೆಲ್ಲ ಬಿಟ್ಟು.
ಅಲ್ಲೇ ಬಿಡ್ತು. ಅಲ್ಲ, ಹಂಗೆ ಫೋನ್ ನಂಬರ್ ಎಲ್ಲ ಬರ್ಕೊಂಡಿದ್ದು ನೀನು ಪರ್ಸಲ್ಲೇನು ಇಟ್ಕೊಂಡಿಲ್ವಾ ಇನ್ನೂ?
ಇಲ್ಲ.
ನೀವಾ ಆ ಫೋನಾರು ತಗೊಬರಕಾಯ್ತು.
ಹೆದರಿಕೆ ಆಯ್ತು, ನೀನು ಗಾಬರಿ ಆಯ್ತು, ಇದು ಮಾಡ್ತೀನಿ ಅಂತ.
ನಂಗೂ ಹೆದ್ರಿಕೆ ಆಗಿ 12 ಗಂಟೆ ಹೊತ್ತಿಗೆ ಇವ್ರಿಗೆಲ್ಲ ಫೋನ್ ಮಾಡಿದೆ. ಅಂತೂ ನನ್ನ ಕೆಳಗೆ ಫಸ್ಟ್ ಒಂದು ಸತಿ ಬಂದು ಪಾಪನ ಎತ್ಕೊಂಡು ನೋಡ್ಕೊ ಬಂದೆ. ಬೀಡಿ ಬೀಡಿ ಸೇದಕ್ಕೇನಾರು ಹೋಗಿ ಏನ ಮೇನ್ ರೋಡಲ್ಲೆಲ್ಲ.
ನಾನು ಅಲ್ಲಿ ಬೇರೆ ನಾಡಿ ಮೇಲೆ ನಿಂತ್ಕೊಂಡು ಸೇರ್ತಾರಲ್ಲ ಅಲ್ಲೆಲ್ಲ ಇದೆ.
ಹಾಂ, ಆಮೇಲೆ ನಂಗೆ ಗೊತ್ತಾಯ್ತು, ಓ ಇದು ಯಾಕೋ ಬಂದಿಲ್ಲ, ಇದು ಬರ್ದಿರೋದು ಮಿಸ್ ಆಯ್ತು ಅಂತಲೇ ಅಂಕಿಗೆಲ್ಲ ಫೋನ್ ಮಾಡಿ ಆಮೇಲೆ ಆ ಕೆಲಸದಮ್ಮಂತ ಬಿಟ್ಟು ಫೋನಲ್ಲಿ ಮಾತಾಡ್ತಿದ್ಲು ಇವಳು.
ಇಲ್ಲಿ ಬಿಲ್ ಮಾಡ್ತಿದ್ದೆ, ಬಂದು ಸಡನ್ ತೆಗೆದು ಇದ್ಯಾಕೋ ಹಿಂಗೆ ಹಿಂಗೆ ಅಂತ.
ಹಾಂ.
ಆಮೇಲೆ ಏನೆಲ್ಲ ಹಿಂಗಾಗೋಯ್ತು ಗೊತ್ತಾಗಲ್ಲ ಅವಳೆಲ್ಲ.
ಹಂಗಿದ್ದೆ ಫೋನ್ ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ನಲ್ಲ, ಫೋನ್ ಯಾರು ತಗೋಕಕ್ಕಲ್ವಾ?
ಫೋನ್ ಮಾಡ್ತಾ ಬಿಟ್ಟಾದ್ರೆ ಫೋನ್ ತಗೊಂಡು.
ಹಿಂಗಾದ್ರೆ ಹೆಂಗೆ ಎಲ್ಲಿ ಅಂತ ಹುಡ್ಕೋದು?
ಫೋನ್ ನಂಬರ್ ಇದ್ದು ಕೊಡಿ, ನಾನು ಮಾಡ್ಕೊಡ್ತೀನಿ, ಬಂದು ಕರ್ಕೊತಾರೆ. ನಾನು ಫೋನ್ ಮನೇಲಿ ಬಿಟ್ಟು ಬಂದಿದ್ದೀನಿ.
ಪರ್ಸಲ್ಲಿ ಇಟ್ಕೋಬೇಕು, ಹೆಸ್ರು ಬರ್ಕೊಟ್ಟೆಲ್ಲ ಬರ್ಕೊಟ್ಟಿರ್ಲಿಲ್ಲ ಅಮ್ಮ, ಹೆಂಗೆ ಇಟ್ಕೊಂಡು?
ಮನುಷ್ಯ ನಾನು ಹೇಳಿದ್ದಕ್ಕೆ ಕರೆಕ್ಟಾಗಿ ತಂದ್ಬಿಟ್ಟ.
ಹ್ಞೂ, ಯಾರು ಎಲ್ಲರೂ ಕರ್ಕೋಗಿ ಎಲ್ಲರೂ ಹೊಡ್ದು ಗಿಡ್ದು ದುಡ್ಡು ಗಿಡ್ ಕಿತ್ಕೊಯ್ದ್ರೆ ಏನು ಮಾಡ್ತಿದ್ದೆ?
ಅದು ವಯಸ್ಸಾಯ್ತು ಪಾಪ.
ಅಲ್ಲ, ವಯಸ್ಸೈತೆ ಅಂತಲ್ಲ, ಈಗಿನ ಜನ ಏನು ಮಾಡಿದ್ರು ಕೇಳಕ್ಕಾಗಲ್ಲ.
140 ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ನಿಲ್ಲಿಸ್ಬೇಕು, ಎಲ್ಲಿಗೆ ನಿಲ್ಲಿಸ್ಕೊಡ್ತೇನೆ. ಹಂಗೆ ಕರೆಕ್ಟಾಗಿ ನಂಬರ್ ಹೇಳ್ದೆ, ಅಲ್ಲಿಗೆ ತಂದಿದ್ದೆ.
ಅಲ್ಲಿ ನಿಲ್ಸಿದ್ನ ಸರಿ. ಅಲ್ಲಿಂದ ಬರೋಕೆ ಗೊತ್ತಾಯ್ತು, ಎಲ್ಲರೂ ಬರೋಕೆ ಗೊತ್ತಾಯ್ತಲ್ಲ, ಗೊತ್ತಾಯ್ತೆ ಹೋಗ್ಲಿ. ಅಲ್ಲೇ ನೀನು ಏನಾರು ಒಂಚೂರು ನೋಡ್ಕೊಬಿಟ್ಟು ಅದಕ್ಕೆ ಏನಾರು ಒಂದು ಗುರ್ತು ಮಾಡ್ಕೋಬೇಕು. ನೆಕ್ಸ್ಟ್ ನೀನು ಬಸ್ಸಿಗೆ ಹತ್ಬಿಟ್ಟು ನೆಕ್ಸ್ಟ್ ಬಸ್ ಸ್ಟಾಪ್ ಅಂದಿದ್ರು ಬಸ್ ಸ್ಟಾಪಲ್ಲಿ ನಿಲ್ಸ್ಬಿಡೋರು. ಹಂಗೇನಾರು ಇದ್ದಾಗ ಹಂಗೆ ಇದು ಮಾಡ್ಕ. ಬಸ್ ಸ್ಟ್ಯಾಂಡ್ ಇಳಿದ್ರೆ ಗೊತ್ತಲ್ವ ನಿಂಗೆ, ಮುಂದಿನ ಬಸ್ ಸ್ಟ್ಯಾಂಡಿಗೆ ನಿಲ್ಲಿಸಿ ಅಂದಿದ್ರೆ ನಿಲ್ಲಿಸ್ಬಿಡೋರು. ಏನು ಆ ಟೈಮಲ್ಲಿ ಗೊತ್ತಾಗಿಲ್ಲ, ಏನು ಮಾಡೋಕತ್ತಿ ಅಯ್ಯೋ.
ಬೇಡ, ನೋ ನೋ.
ಆದರೂ ಬಿಟ್ಬಿಟ್ಟು ಅವ್ರ ಕೆಲ್ಸದವ್ರು ಬಂದಿದ ತಕ್ಷಣ ಬಿಟ್ಬಿಟ್ಟು ಬಂದಿದ್ದೆ. ಆದ್ರೆ ಇದ್ರವರೆಗೂ ಸ್ಮಾರ್ಟ್ ಬಜಾರ್ವರೆಗೂ ಎಲ್ಲ ಬರಲಿಲ್ಲ, ಹೆದ್ರಿಕೆ. ಅಮ್ಮೋ ಬೇಡ, ಹೊಡಿತಾನೆ ಕುಶಣ್ಣ. ಅಪ್ಪ ಒಂದು ಮಾಡ್ಕೊಳ್ಳಿ ಬಾಚಿನಿ.
ಅವ್ರು ಇವತ್ತು ಮಾಡಿದ್ರಲ್ಲ ಹಬ್ಬ ಸಮಾಚಾರ.
ಅಯ್ಯೋ, ಬಾಯಿ ಬಂದಿತ್ತು. ನಮ್ಮ ಮನೆ ತೈಯಿಂದ ಎಲ್ಲ ಬಂದ್ಬಿಟ್ಟವ್ರು ಮುಂದಕ್ಕೆ ತಪ್ಸ್ಕೊಂಡ್ಬಿಟ್ಟವ್ರೆ. ಅಯ್ಯೋ, ಹೆಂಗೋ ಇಲ್ಲಿ ಹೆಸ್ರು ಹೇಳ್ಕೊಂಡು ಥಿಯೇಟ್ರ್ ಹೆಸ್ರು ಹೇಳ್ಕೊಂಡು ಬಂದವ್ರೆ ಆಟೋ ಇಟ್ಕೊಂಡು.
ಕೂತ್ಕೊಂಡು ಇಲ್ಲಿ ಹೊರಗೆ ಬೇಜಾರಂತ ಬಂದೆ, ಗೊತ್ತಾಗಿಲ್ಲ, ಬರ್ಬೇಕಾದ್ರೆ ಬಂದಿನಿ.
ಅಯ್ಯೋ ದೇವ್ರ, ನಮ್ಗಂತ ಅಲ್ಲಿ ಮಧ್ಯಾಹ್ನ.
ಮಡಿವಾಳ ತಾವರೆಕೆರೆ ಅಂತ ಹೇಳಿದ್ದಾರೆ, ಹಂಗಾಗಿ ಆಟೋದವ್ರು ಪಾಪ.
ಆಟ ಇಟ್ಕೊಂಡು ಅವ್ರು ಹೇಳಿ ಕರೆಕ್ಟ್.
ಸ್ಕೆಚ್ ಮಾಡ್ಬೇಕು ಅದನ್ನ ನೋಡ್ಕೊಂಡು.
ಅಖಂಡ
ಅಣ್ಣ ಮಾಡ್ಕೊಂಡು ನೀನ್ ಇದ್ ಮಾಡು, ಬರ್ಕೋ. ಈಗ ಅಣ್ಣ ಹೋಗ್ಬೇಕಲ್ಲ.
ಅಯ್ಯೋ, ಚಪ್ಪಲಿ ಕಣ್ಣಿಗೆ ಹಾಕ, ಕನ್ನಡಕ ಚಿನ್ನಿ. ಬಾಯ್. ಹಾಂ, ಈ ಕಡೆ ತಿರ್ಗೋ, ಈ ಕಡೆ ತಿರ್ಗಿ ಡ್ಯಾನ್ಸ್ ಮಾಡಿ ಈಗ. ಈ ಕಡೆ, ಈ ಕಡೆ, ಈ ಕಡೆ. ಹಾಂ ಹಾಂ, ಮಾಡ ಮಾಡ ಕುಶ, ಮಾಡ ಕುಶ, ಡ್ಯಾನ್ಸ್ ಮಾಡು.
ಸಿಸ್ಟರ್ ಮನೆಗೆ ಹೋದರೆ ಇದೊಂದೇ ಪ್ರಾಬ್ಲಮ್ಮು, ಸಾಂಗ್ಸ್ ಬರ್ತಾ ಇರುತ್ತೆ, ಹೇಳೋಕ್ಕಾಗಲ್ಲ ಯಾವಾಗಲೂ ಸ್ಟಾಪ್ ಮಾಡಿ ಅಂತೇಳಿ. ನಾವು ನಾವೇ ಇದ್ದಾಗ ಮಾಡ್ಕೋತೀವಿ, ಮಕ್ಕಳು ಯಾವುದು ಅಂದಲ್ಲಿ ಮಾಡಿಬಿಟ್ಟಿರ್ತಾರೆ. ಬಟ್ ಇದರಲ್ಲಿ ತುಂಬ ಚೆನ್ನಾಗಿ ಮಾತಾಡಿರೋದೆಲ್ಲ ಬಂದಿತ್ತು. ಬಟ್ ಆ ಸಾಂಗ್ ಇರೋದ್ರಿಂದ ಹಾಕೋಕ್ಕಾಗಲ್ಲ, ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ. ಸೊ ಇವಳಿಗೊಂದು ಅವನು ಕುಶಂಗಂತೂ ಆಟದ ಥಿಂಗ್ಸ್ ಅಂದರೆ, ಆಟದ ಸಾಮಾನು ಅಂದರೆ ಎಷ್ಟು ಇಷ್ಟ ಅಂದರೆ, ಅವ್ರ ಮನೆ ಇದರಲ್ಲೆಲ್ಲ ಸೋಕೇಸಲ್ಲೆಲ್ಲ ಬರೀ ಅವನ ಆಟದ ಸಾಮಾನೇ ಇದೆ. ಹಾಗೆ ಈ ಥರ ಮಿರರ್ಸ್ ಆ ಥರ ಅಂದರೆ ಸ್ಪೆಕ್ಸ್ ಆ ಥರದ್ದೆಲ್ಲ ತೊಗೋಬೇಕು ಅನ್ನೋ ಇದು. ಅದನ್ನು ಇವಳಿಗೆ ಆನ್ ಮಾಡಿಕೊಟ್ರೆ ಇವಳು ಅವ್ರದ್ದು ಏನು ಐಟಮ್ಸು ಬಿಡಲ್ಲ, ಎಲ್ಲ ಕೆಚ್ಚಿ ಕೆಚ್ಚಿ ಹಾಕ್ಬಿಟ್ಟು ಕಿತ್ತಾಕ್ಬಿಟ್ಟು ಮುರಿದಾಕ್ಬಿಟ್ಟು ಬರ್ತಾಳೆ. ಸೊ ಎಲ್ಲ ನಂದೆಲ್ಲ ಹಾಳು ಮಾಡ್ತೀರ ಅಂತಾರೆ. ಈಗ ಅವಳ ಇದು ಸ್ಪೆಕ್ಸ್ ತೊಗೊಂಡು ಕೂಲಿಂಗ್ ಗ್ಲಾಸ್ ಏನದು ಕನ್ನಡಕ ತೊಗೊಂಡು ಅವಳು ಆಟ ಆಡ್ತಿದ್ದಾಳೆ. ಸೊ ಅಲ್ಲಿ ಕೂರ್ಸ್ಕೊ, ಅಲ್ಲಿ ಕೂರ್ಸ್ಕೊ, ಅವಳ ಹತ್ರ ಹೋದರೆ ಅವಳೇ ಎತ್ಕೋಬೇಕು ಮಾಡಬೇಕು ಅನ್ನೋದೆಲ್ಲ ಅವಳದ್ದೇ ಕತೆ. ಆವತ್ತು ಅವಳಿಗೂ ಪಾಪ ಹುಷಾರಿರಲಿಲ್ಲ, ಮನೇಲಿ ಏನೂ ಅಡುಗೆ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಆಚೆಯಿಂದ ತರಿಸಿದ್ರು. ತುಂಬ ಜನ ಇದ್ರು ಅವತ್ತು ಕೂಡ. ಎಲ್ಲರಿಗೂ ದೋಸೆ, ಇಡ್ಲಿ, ಯಾರ್ಯಾರಿಗೆ ಬೇಕು ಪಲಾವು ಮತ್ತು ಶಾವಿಗೆ ಭಾತ್ ಎಲ್ಲನೂ ತರಿಸಿದ್ರು. ಒಂದು 10 ಜನದ ಮೇಲೆ ಇದ್ವಿ ಅಂತ ಹೇಳ್ಬೋದು. ಅವ್ರ ಮನೆಯವರೇ 4 ಜನ, ನಾವಿಬ್ಬರು 6 ಜನ, ಇನ್ನೊಂದು 3-4 ಜನ ಏನೋ ಇದ್ದರು, ಅಪ್ಪ ಒಬ್ಬರು ಸೇರಿ ಎಲ್ಲ ಆಟ ಆಡಿಕೊಂಡು ಊಟ ಮಾಡ್ಕೊಂಡು ಎಲ್ಲ ತಿನ್ನೋಣ ಅಂತೇಳಿ ನನಗೆ ಹೊಟ್ಟೆ ಹಸಿತಾಯಿತು ಅಂತೇಳಿ ನಾನು ತಿಂತಾಯಿದ್ದೀನಿ. ಸೊ ನಾನು ಯಾರನ್ನೂ ವೆಯ್ಟ್ ಮಾಡಲ್ಲ, ಹೊಟ್ಟೆ ಹಸ್ದಾಗ ವೆಯ್ಟ್ ಮಾಡಬೇಕನ್ಸಿದ್ರೆ ನಿಜವಾಗ್ಲೂ ಮಾಡ್ತೀನಿ.
ದೊಡ್ಡ ತಟ್ಟೆ ಒಂದು ತಗೊಂಬಂದ್ರೆ ಕೆಳಗಡೆ ಇಟ್ಕೊಳ್ಳೋಕೆ ಇದಾಗಿತ್ತು.
ದೊಂಬಗಿನ ಸವಿಗೆ ಎಲ್ಲಿದೆ ನಿಮ್ಮ ಸವಿಗೆ? ರೈಸ್ ಬಾತ್ ಇಲ್ಲಿದೆ. ಓಹೋ, ಎಲ್ಲ ಓಪನ್ ಇದೆ.
ತೆಗೀರಿ, ಎತ್ತು ಕೊಡು, ಸೇವೆಗೆ ಎತ್ಕೊಡು, ರೈಸ್ ಬಾತ್ ಎತ್ಕೊಡು.
ಅಮ್ಮ ಸಾಕು ಸಾಕ್ಲ ಬಿಚ್ಚಿದೆ, ಕಾಲು ತಣ್ಣಗಾಕ್ಕಲ್ವೇನ್ಲ?
ಶೂ ಇದ್ದಾರೆ, ರೈಸ್ ಇದೆ, ಸೇವಿಗೆ ಇದೆ.
ಬೇಡ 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 ಬೇಡ. ಅದು ಮೆತ್ತಗಾಗ್ಬಿಟ್ರೆ ಒಂದ್ಸತಿ
ಅದೆರಡು ಜೀವನಿಗೆ ಇಲ್ಲ, ಜೀವನ ಒಂದಿರ್ಬೇಕಲ್ಲ, ಗಿರಿಗೆ ಪುಡಿ ಮಸಾಲೆ ಒಂದು.
ಅದೇ ಪುಡಿ ಮಸಾಲ.
ಅದು ಪುಡಿ ಮಸಾಲೆ ಯಾವ್ದು ನೋಡ್ಕೊಂತ ನಾವು ಮಸಾಲೆ, ಪುಡಿ ಮಸಾಲೆ ಅದು ಮಂಜಂದು.
ಊಟ ಮಾಡಿ ಮುಗಿಸಿ ಅನ್ನೋ ಅಷ್ಟರೊಳಗೆ 11 ಓ ಕ್ಲಾಕ್ ಆಗೋಯ್ತು. ಅವ್ರ ಮನೇಲೆಲ್ಲ 9 ಓ ಕ್ಲಾಕ್ ಮೇಲೆ ತಿನ್ನೋದು. ಆ್ಯಕ್ಚುಲಿ ಆಫ್ಟರ್ 9 ಓ ಕ್ಲಾಕ್ಗೆ ಊಟ ಎಲ್ಲ ಆಗೋದು. ಸರಿ ಅಂತ ಹೇಳ್ಬಿಟ್ಟು ಹಂಗೆ ಮಲಗಿದ್ವಿ, ಏನು ವ್ಲಾಗ್ ಇದು ಮಾಡಲಿಲ್ಲ. ಸೊ ಬೆಳಗ್ಗೆ ಎದ್ದು ಮಕ್ಕಳು ರೆಡಿಯಾಗಿ ಹೋಗ್ತಿದ್ದಾರೆ 7:30ಗೆಲ್ಲ.
ಅಮ್ಮ ಎಲ್ಲರಿಗೂ ಬಾಯ್ ಮಾಡು, ಬಾಯ್ ಮಾಡು ಬೇಗ, ಸ್ಕೂಲ್ಗೆ ಹೋಗ್ತಿದ್ದು ನಾವು ಮಧ್ಯಾಹ್ನಕ್ಕೆ ಹೋಗಿರ್ತೀವಿ ಅಂತ ಬಾಯ್ ಮಾಡು. ಏಯ್ ಉಷಾ, ಬಾಯ್ ಮಾಡಿ, ನಾವು ಹೋಗ್ತೀವಿ ಮಧ್ಯಾಹ್ನಕ್ಕೆ.
ಎಲ್ಲಿಗೂ ಹೋಗಲ್ಲ?
ಇಲ್ಲ ಇಲ್ಲ, ಹೋಗ್ತೀವಿ.
ಅಲ್ಲ, ರೇವತ್ ಬೆಲ್ಟ್ ಅಲ್ಲಿ.
ಬೇಡವೇನ ಬೆಲ್ಟು?
ಇವತ್ತು ಬರ್ಬೇಕು.
ಎಲ್ಲಿಗೆ ಬರಬೇಕು? ಬರ್ತೀನಿ ಮನೆಗೆ. ಈ ಬೆಲ್ಟ್ ನಿಂದಂತೆ.
ಕಿಚ್ಚಿ ಕೊಡು.
ಅಯ್ಯ ನಿನ್ ಮಕ್ಕೆ.
ಏನಮ್ಮ, ಮುತ್ಕೊಟ್ರಾ? ಯಾಕ್ರೆ ಮುತ್ಕೊಡ್ತೀರಾ?
ಸರಿ, ಬಾಯ್ ಮಾಡು.
ಈ ಕುಶನ್ ಮುಗ್ಗಿಯಲ್ಲ ನನಗೆ ಅತ್ಲಾಗ ಎಷ್ಟು ಮಾಡ್ಕೊಟ್ರು ಅತ್ಲಾಗ.
ಅಯ್ಯೋ ಅಯ್ಯೋ.
ಹಾಕೊಳಕ್ ರೋಗ ಅಂತಂದ್ರೆ.
ರಾತ್ರಿ ಎಲ್ಲ ಕುತ್ಕೊಂಡ್ ಮಾಡಿ.
ಏನಮ್ಮ, ನೀನು ಬರ್ತೀಯಾ?
ನೀನ್ ಎಲ್ಲಿಗೆ ಹೋಯ್ತ್ಯಾ? ಅವ್ರು ಬೈಕಲ್ಲಿ ಹೋಯ್ತಾರೆ.
ಮತ್ತೆ ಈಗ.
ಆಮೇಲೆ ಆಮೇಲೆ ಹೋಗೋಣ, ನಾನು ನೀನು ಆಮೇಲೆ ಹೋಗೋಣ ಆಯ್ತಾ? ಬೇಗ ಬರ್ತೀನಿ. ಸ್ಟಾರ್ಟ್ ಮಾಡು ಜೀವನ, ಬಂದೆ. ಹೋಗ್ಬೇಕ? ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್ ತರಲ್ಲ ಬರ್ತಾ? ಹ್ಞೂ ಸರಿ ಆಯ್ತು, ಬೇಗ ತರ್ತೀನಿ ಆಯ್ತಾ? ಬೇಗ ಬರ್ತೀನಿ.
ಬಾಯ್ ಮಾಡು ಕುಶ, ನಾವು ಹೋಯ್ತೀವಿ ಸಂಜೆ, ಅದಕ್ಕೆ ಬಾಯ್ ಮಾಡು. ನಿಂದೊಂದು ಚಿಕ್ಕ ಅಲ್ಲ, ಮಧ್ಯಾಹ್ನ.
3 ರೂಪಾಯಿ ಜಾಸ್ತಿ ಎಲ್ಲ ಕಡೆ.
3 ರೂಪಾಯಿ ಬಿಡು, 200 ರೂಪಾಯಿ ಕೊಡು, 100 ರೂಪಾಯಿ ಕೊಡು.
ಬಾಯ್, ಬೇಗ ಬರ್ತೀನಿ.
ಬಾಲಿ.
ಬಾಯ್ ಪಪ್ಲಿ.
ಬಾಯ್ ಮಾಡು.
ಬಾಯ್ ಪುಟಾಣಿ.
ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್ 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 ಬಾಯ್. ಹೋದ್ರಾ? ಹ್ಞೂ, ಬೇಗ ಬೇಗ ಬಾಯ್ಲಿ ಇಲ್ಲಿ, ಆಂಟಿ ಬರ್ತಾಳಂತ ಬೈಕಲ್ಲಿ ನಿನ್ನ ಕರ್ಕೊ. ಅಯ್ಯೋ, ಬೈಕಲ್ಲಿ ಆಂಟಿ ಬರ್ತಾಳಂತ ಕರ್ಕೊಂಡು ಹೋಗೋಕ್ಕೆ. ತಾತ ಕರ್ಕೋಯ್ತೀಯ ಅವಳ ನಾಟಕ್ಕೆ? ಕೆಳಗಡೆ ಕರ್ಕೋಗಿ ಐಸ್ ಕ್ರೀಮ್ ಕೊಡ್ಸ್ಕೊಬತ್ತೀಯಾ? ಕುಡಿ ಬೇಗ ಬೇಗ. ಚಿನ್ನಿ ಇಲ್ಲಿ ಒಂದ್ಸರಿ ಕುಡಿ, ಅಲ್ಲಿ ಹಾಕ್ತೀನಿ, ಟಿವಿ ಹಾಕ್ತೀನಿ. ಯಾವ್ದು ಬೇಕು? ಮತ್ತು ಕೊಕೊಮೆಲನ್ ಬೇಕಾ? ಅವ್ರ ಮೇಲೆ ವಿಭೂತಿ ಇಡಾಕ್ಲ ಅಮ್ಮ, ಬೇಗ ಒಂದ್ಸತಿ ಬಾಯಿ ಹಾಕು ಸಾಕು. ಒಂದ್ಸತಿ ಒಂದ್ಸತಿ ಇಲ್ಲಿ ಒಂದ್ಸತಿ ಹಾಕು. ಕುಶ ಕುಶ ಬಂದು ಕುಡಿ ಬೇಗ, ಕರ್ಕೊಯ್ತಾನಂತೆ ಕುಶ. ಕರ್ಕೊಯ್ ಬೈಕಲ್ಲಿ ಅಂಕಿ. ಹ್ಞೂ ಬತ್ತಾವಳಂತೆ, ಕರಿ ಬೈಕಲ್ಲಿ ಕರ್ಕೋಕೆ.
ಇವಳಿಗೆ ಇವಾಗ ತಿನ್ಸೋದು ಕುಡ್ಸೋದು ಅಂದರೆ ಒಂದು ದೊಡ್ಡ ಸರ್ಕಸ್ ಆಗೋಗ್ಬಿಟ್ಟಿದೆ. ಸೊ ಬ್ರಷ್ ತೊಗೊಂಡು ಎಲ್ಲ ಕಡೆ ಏನೇನೋ ಮಾಡ್ತಿದ್ದಾಳೆ. ಆಮೇಲೆ ನಮ್ಮಮ್ಮ ಫೋನ್ ಮಾಡಿದರು. ಮತ್ತು ನಾನು ಆ್ಯಕ್ಚುಲಿ ಬಂದಿದ್ದು ಅಪ್ಪಂಗೆ ಕೊಡೋಕು ಅಂತ ನನ್ನ ಡ್ರೆಸ್ಗಳನ್ನೆಲ್ಲ ಸ್ವಲ್ಪ ಸ್ಟಿಚ್ ಮಾಡ್ಕೊಂಡು ಹೋಗಬೇಕಾಗಿತ್ತು. ಹೊಸ್ತೆಲ್ಲ ತೊಗೊಂಡಿದ್ನಲ್ವ, ಒಂದೊಂದು ಸ್ಟಿಚ್ ಹಾಕ್ಕೊಂಬಿಟ್ರೆ ತುಂಬ ದಿನ ಬರುತ್ತೆ, ಇಲ್ಲಾಂದರೆ ಬೇಗ ಬೇಗ ಪಟ್ ಪಟ್ ಅಂತ ಕಿತ್ತೋಗುತ್ತೆ.
ಯಾರ್ಯಾರು ಅಂದೆ? ಓಹೋ ಹೋ ಹೋ. ಹ್ಞೂ, ಆಮೇಲೆ ಏನು ಕಾಸ್ಮೆಟಿಗೆ ಏನು ಐತೆ?
ಹ್ಞೂ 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 ಬೇರೆಯವ್ರಿಗೆಲ್ಲ ಆಯ್ತೈತೆ, ನಿನ್ನ ಕಣ್ಣು ನೋಡಿ ಹೆಂಗೈತೆ. ಹ್ಞೂ, ಹಾಗಾಗಿ ಇವತ್ತು ರಜಾ ಹಾಕೊಂಡು ಹೋಯ್ತಿದ್ದೀರಾ? ಬಸ್ಸು ಫ್ರೀ ಅಲ್ವಾ?
ಅದೇ ಅದು
ಹಂಗೆ
ಯಾರ್ಯಾರು
ಹೇಳ್ಬೇಕು. ಏನು ತಿಂಡಿ ಮಾಡಿದ್ದೆ ಅಂದೆ ಕಾವ್ಯಕ್ಕ? ಹ್ಞೂ, ನಿನ್ನೆ ರಾತ್ರಿ ಬಂದರು. ಅಪ್ಪಾಜಿ ಬ್ಯಾಗು ಫೋನು ಎಲ್ಲ ಅಲ್ಲೇ ಇತ್ತಲ್ಲ. ಆಮೇಲೆ ಎಲ್ಲ ತಗೊಂಡು ರಾತ್ರಿ ಬಂದರು. ರೇವಂತ್ ಇಲ್ಲಿಂದನೇ ಹೋದೆ, ನೀವು ಇವತ್ತು ಹೋಯ್ತೀನಿ ಅಂತವಳು ಇರೇ ಅಂದೆ. ಸಾಯಂಕಾಲ ಮೇಲೆ. ಹ್ಞೂ, ನಿಪ್ಪಿಟ್ಟು ನಾನು ತಿನ್ನು ನೋಡಿಲ್ಲ. ಏ, ಎಲ್ಲಿ ರಾತ್ರಿ ಅಕ್ಕರ್ ಬಂದ್ರು ಅಷ್ಟೊತ್ತಿಗೆ ಅಡುಗೆ ಇದು ಮಾಡ್ತಿದ್ದ. ನಂಗೂ ಅಲ್ನೋ ಬೇರೆ ಅಲ್ವಾ, ಓಕೆ. ನಾನು ಇನ್ನೂ ತಿಂದಿಲ್ಲ. ಮಗ್ ತಿನ್ಲೇನೆ? ಅವಳು ತಿಂದಿಲ್ಲ. ಜೀವನ ಅವ್ರು ತಿಂದರೆ, ರೇವಂತ್ ತಿಂದ, ಕುಶ ತಿಂದ್ವೇನ, ಶಿವನು ತಿಂದಿಲ್ಲ. ಅವ್ರಿಗೆ ಹೇಳೇ ಇಲ್ಲ ಪಾಪ. ಹೇಳಿದ್ರು ಬೆಳಗ್ಗೆ ಬಿಸ್ಕೆಟ್ ಇರಲಿಲ್ವಂತೆ, ಬಿಸ್ಕೆಟ್ ಬದಲು 16 ತಿನ್ಕೋಗೋರು ಒಬ್ಬರು ತಿನ್ಕೊಂಡು ಹೋದ್ರಂತೆ ಪಾಪ. ನಂಗೆ ಅಯ್ಯೋ ನಾನಂತಿರ್ದೇವು ಎಲ್ಲರೂ ಇದ್ರು ಮನೇಲಿ, ಎಲ್ಲರೂ ಹೋದಾಗಲೂ 10:30 10:45. ಮಣಿ, ಮಂಜು, ಗಿರಿ ಎಲ್ಲ ಊಟಕ್ಕೆ ಮಣಿ ತರಿಸಿದ್ರ, ನಂಗೆ ಹುಷಾರಿರ್ಲಿಲ್ಲ ಅಂತ ಎಲ್ಲರಿಗೂ ದೋಸೆ ತರಿಸಿ.
ನನ್ನ ತಂಗಿ ನಮ್ಮ ಅಮ್ಮ ಜೊತೆ ಮಾತಾಡ್ತಾಯಿದ್ಲು. ನನಗೆ ನಾನು ಬಟ್ಟೆ ತೊಗೊಂಡೋಗಿದ್ನಲ್ವ, ಒಂದು ಐದಾರು ಜೊತೆ ಇತ್ತು ಹೊಸ ಬಟ್ಟೆಗಳೆಲ್ಲ, ಅದಕ್ಕೊಂದೊಂದು ಸ್ಟಿಚ್ ಹಾಕೊಂಬರೋಣ ಅಂತ ಹೇಳಿದ್ನಲ್ವ. ಸ್ಟಿಚ್ ಹಾಕೊಂಡು ಹಂಗೂ ಆಯಿತು, ಕೆಲಸನೂ ಆಯಿತು. ಮಧ್ಯಾಹ್ನ ಬೆಳಗ್ಗೆ ತಿಂಡಿ ಎಲ್ಲ ಅಲ್ಲೇ ಆಯಿತು. ಸಾಯಂಕಾಲ ಹೋಗೋಣ, ಅವ್ರ ಮಕ್ಕಳೆಲ್ಲ ಇರಿ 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 ಅಂತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಸಂಜೆ ಹೋಗೋಣ ಅಂತ ಹೇಳ್ಬಿಟ್ಟು ಚೆನ್ನ ಪಟೋರ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಬೆಳಗ್ಗೆನೇ ಕಾಳು ನೆನೆಸಿದ್ವಿ. ಸೊ ಚೆನ್ನ ಪಟೋರ ಮಾಡೋಕ್ಕೆ ಎಲ್ಲ ಏನೇನು ಬೇಕು ಅದನ್ನೆಲ್ಲ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ಕೊಳ್ಳಿ, ನಿಮಗೂ ಇಷ್ಟ ಆದರೆ ಮಾಡಿ ಒಂದ್ಸರಿ. ಆ್ಯಂಡ್ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನನಗೆ ಹಾಗೆ ತೊಗೊಂಡು ಹಾಕ್ಕೊಂಡಾಗ ಡ್ರೆಸ್ಸು ಸ್ವಲ್ಪ, ನನಗೆ ಅಂತಲ್ಲ ಎಲ್ಲರಿಗೂ ಬೇಗ ಹಾಳಾಗುತ್ತೆ. ಒಂದೊಂದು ಸ್ಟಿಚ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಬೇರೆಯವ್ರ ಹತ್ರ ಕೊಟ್ಟರೆ ಒಂದು ಡ್ರೆಸ್ಗೆ ಒಂದು 80-100 ರುಪೀಸ್ ಕೇಳ್ತಾರೆ. ಸೊ ನಾನು ಯಾವಾಗಲಾದರೂ ಹೊಸ ಡ್ರೆಸ್ ತೊಗೊಂಡಾಗ ನನ್ನ ಸಿಸ್ಟರ್ ಮನೇಲಿ ಮಿಷಿನ್ ಇದೆ, ತೊಗೊಂಡು ಹೋಗ್ಬಿಟ್ಟು ಅಲ್ಲೇ ಸ್ಟಿಚ್ ಮಾಡ್ಕೊಂಬಂದ್ಬಿಡ್ತೀನಿ. ಪಾಪುದಾದರೂ ಅಷ್ಟೇ, ಈ ಪ್ಯಾಂಟ್ಸ್ ಅದೆಲ್ಲ ಡೈಲಿ ರೆಗ್ಯುಲರ್ ಪ್ಯಾಂಟ್ಗಳಿಗೆ ಒಂದೊಂದು ಸ್ಟಿಚ್ ಹಾಕೊಂಬಿಟ್ರೆ ಬೇಗ ಬರುತ್ತೆ. ಸೊ ಮನಿನೂ ಸೇವ್ ಆಯಿತು, ಕೆಲಸನೂ ಆಯಿತು, ಈ ಕಡೆ ಊಟನೂ ಒಳ್ಳೆಯದಾಯಿತು. ಸೊ ಹೇಗಿದೆ ನೋಡೋಣ ಬನ್ನಿ. ಹೋಟೆಲ್ ಸ್ಟೈಲಲ್ಲಿ ಚೆನ್ನ ಪತೋರ ಮಾಡ್ತಾರಲ್ಲ, ಆ ಥರ ಇವತ್ತು ದೊಡ್ಡ ಕಾಬೂಲ್ ಕಡಲೆನ, ಅಂದರೆ ಕಡಲೆಕಾಳು, ದಪ್ಪ ಕಡಲೆಕಾಳು ಬರುತ್ತಲ್ಲ, ಅದನ್ನು ನೆನೆಸಿದಾಳೆ. ಅವಳಿಗೆ ತುಂಬ ಇಷ್ಟ ನಾನು ಮಾಡೋದಂದರೆ. ಸೊ ತುಂಬ ಟೈಮ್ ಆಗಿತ್ತು ನಾನು ಮಾಡಿ, ಅದನ್ನು ಮಾಡಿಕೊಡು ಅಂತ ಕೇಳಿದ್ಲು. ಸರಿ, ತುಂಬ ಜನ ಊಟಕ್ಕೆಲ್ಲ ಬರ್ತಾರೆ ಸಂಜೆ, ನಿನ್ನೆ ಬಂದಿದ್ರಲ್ವ ಅವರೆಲ್ಲ ಊಟಕ್ಕೆ ಬರ್ತಾರೆ ಅಂಥೇಳಿ. ಒಂದಿನ ಅವರು ತರಿಸೋದು ಇವ್ರು ಮಾಡೋದು ಹಾಗೆ ಹಿಂಗೆ ಏನೇನಾದರೂ ಆಗ್ತಿರುತ್ತೆ. ಅದನ್ನು ನೆನೆಸಿದ ಮೇಲೆ ಎಷ್ಟು ದಪ್ಪ ಆಗಿರುತ್ತೆ ನೋಡಿ. ಅದನ್ನು ಫಸ್ಟ್ ಒಂದು 2-3 ವಿಷಲ್ಲು ಕೂಗಿಸ್ಕೋಬೇಕಾಗುತ್ತೆ. Because ಏಕೆಂದರೆ ತುಂಬ ಬೇಗ ಕುಕ್ ಆಗಲ್ಲ ಅದು. ವಿಷಲ್ ಮಾಡಿಸಿ 3 ವಿಷಲ್ ಮಾಡಿ ಇಟ್ಟರೆ ಬೇಗ ಅದು ಮಸಾಲ ಹಿಡಿಯುತ್ತೆ. ಸೊ ಇಲ್ಲಿ ವೆಜಿಟೇಬಲ್ ಚಾಪರ್ ಬೋರ್ಡಿಂಗ್ನ ಯೂಸ್ ಮಾಡ್ತಿದ್ದೀನಿ, ಚಾಪಿಂಗ್ ಬೋರ್ಡ್ನ, ಸ್ಟೀಲ್ದು. ಸೊ ಇದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಬೇಕಾದರೆ ನೀವು ಚೆಕ್ ಮಾಡ್ಬೋದು. ಇದರಲ್ಲಿ ವೆಜಿಟೇಬಲ್ ಕಟ್ ಮಾಡ್ಬೋದು, ಚಪಾತಿನೂ ಮಾಡ್ಬೋದು, ಮತ್ತು ಚಪಾತಿ ಲಟ್ಟಿಸ್ಬೋದು ಕೂಡ, ಬೇಲ್ ಮಾಡ್ಬೋದು. ಸೊ ನಾನಿಲ್ಲಿ ಯಾವಾಗ್ಲೂ ಈ ಪಟೋರ ಮಾಡಬೇಕಾದ್ರೆ, ಚೆನ್ನಾಗಿ ಮಾಡಬೇಕಾದ್ರೆ ಪಟೋರೆಲ್ಲ ಚೆನ್ನಾಗಿ ಮಾಡಬೇಕಾದ್ರೆ ಕಾಯಿ ಹಾಲನ್ನ ತಕ್ಕೋತೀನಿ. ಸೊ ಇಲ್ಲಿ ನನಗೆ ಕಾಯಿ ಎಲ್ಲ ತೆಗಿಯೋಕ್ಕೆ ಅಷ್ಟು ಕಂಫರ್ಟಬಲ್ ಆಗಲಿಲ್ಲ ಅಂತೇಳಿ ಹಾಗೇ ಕಾಯಿನ ರುಬ್ಬ ಹಾಕ್ತಾಯಿದ್ದೀನಿ. ಮಸಾಲೆಗೆ ನಾನಿಲ್ಲಿ ಜೀರಿಗೆ, ಸಾಸಿವೆ, ನಾರ್ಮಲಾಗಿ ಕರ್ಬೇವಿನ ಸೊಪ್ಪು, ಆನಿಯನ್ ಜಾಸ್ತಿ ಹಾಕಿದ್ದೀನಿ, because ಅದು ಹಾಗಾಗಿ ಸಿಗ್ತಾ ಇರಬೇಕು. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಕ್ಲೀನಾಗಿ ಅದು ಒಂದು ಸ್ವಲ್ಪ ಪಿಂಕಿಶ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ. ಸೊ ಅದಾದಮೇಲೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಚ್ಚಿರ್ತಕ್ಕಂಥ ಟೊಮೆಟೊನೂ ಕೂಡ ಹಾಕ್ತೀನಿ. ಟೊಮೆಟೊ ಹಾಕಿದಷ್ಟು ತುಂಬ ಚೆನ್ನಾಗಾಗುತ್ತೆ, ಥಿಕ್ನೆಸ್ ಅಂದರೆ ತುಂಬ ಗಟ್ಟಿಯಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಕುಕ್ ಮಾಡೋದ್ರಿಂದ ಬೇಗ ಕುಕ್ ಆಗುತ್ತೆ ಟೊಮೆಟೊ ಅಂತ ಹೇಳ್ಬೋದು. ಅದಾದಮೇಲೆ ಮಸಾಲೆಗೆ ನಾನಿಲ್ಲಿ ಕಾಯಿ ಮತ್ತು ಟೊಮೆಟೊ ಹಾಕಿ ಕಾಶ್ಮೀರ್ ಚಿಲ್ಲಿ ಪೌಡರ್ನ ಯೂಸ್ ಮಾಡಿದ್ದೀನಿ. ಮತ್ತು ಧನಿಯಾ ಪೌಡರ್ ಒಂದು ಸ್ಪೂನಷ್ಟು ಯೂಸ್ ಮಾಡಿದ್ದೀನಿ. ಸೊ ಅದು ಬಿಟ್ಟರೆ ನಾನು ಯಾವುದೇ ಥರದ ಮಸಾಲನೇ ಇಲ್ಲ ಹಾಕಿಲ್ಲ. ನನಗೆ ತುಂಬ ಮಸಾಲ ಇಷ್ಟ ಆಗಲ್ಲ. ಒಬ್ಬೊಬ್ಬರು ಚಕ್ಕೆ, ಲವಂಗ ಆ ಥರ ಎಲ್ಲ ಹೇಳ್ತಾರಲ್ವ, ಸೊ ನಾವು ಇದನ್ನೆಲ್ಲ ಧನಿಯಾ ಪೌಡ್ರಿಗೆನೇ ಹಾಕ್ಸಿರ್ತೀವಿ. ಸೊ ಅದರಿಂದ ನಾವೇನು ಸಪ್ರೇಟ್ ಯೂಸ್ ಮಾಡಲ್ಲ. ನೆಕ್ಸ್ಟ್ ಟೈಮ್ ನಮ್ಮ ಮನೇಲಿ ಧನಿಯಾ ಪೌಡರ್ ಮಾಡಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಖಂಡಿತವಾಗ್ಲೂ. ಅದರಿಂದ ನಾನು ಇಲ್ಲಿ ಯಾವುದೇ ಥರದ ಚಕ್ಕೆ, ಲವಂಗ ಆ ಥರದ್ದು ಯೂಸ್ ಮಾಡಿಲ್ಲ. ಇಷ್ಟೇ ನಾನು ಯೂಸ್ ಮಾಡಿರ್ತಕ್ಕಂಥದ್ದು. ಕಾಶ್ಮೀರಿ ಚಿಲ್ಲಿ ಪೌಡರ್ ಏನಕ್ಕೆ ಅಂದರೆ ಕಲರ್ ಚೇಂಜ್ ಕೊಡುತ್ತೆ. ಸೊ ಇದೇನೋ ಕಲರ್ ಚೇಂಜ್ ಕೊಡಲಿಲ್ಲಪ್ಪ, ಪ್ಯಾಕೆಟಲ್ಲಿ ಬಂದಿದ್ದು ಚಿಕ್ಕ ಪ್ಯಾಕೆಟಲ್ಲಿ, ಬಟ್ ದೊಡ್ಡ ಬಾಕ್ಸಲ್ಲಿ ಬರುತ್ತೆ. ನಾನು ಯಾವಾಗಲೂ ಇದು ಮಾಡ್ತೀನಿ. ಸೊ ಅದು ಸ್ವಲ್ಪ ರೆಡ್ಡಿಶ್ ಕಲರ್ ಥರ ಬರುತ್ತೆ. ಆ ಕಲರ್ಗೆ ಅಂತಲೇ ಆ ಥರ ಕಾಶ್ಮೀರ್ ಚಿಲ್ಲಿ ಪೌಡರ್ ಅಂತ ಹೇಳ್ತಾರೆ. ಸೊ ಇದಾದಮೇಲೆ ಕ್ಲೀನಾಗಿ ಮತ್ತೆ ಒಂದು ಎರಡು ವಿಷಲ್ ಮಾಡಿಸಿದ್ರೆ ಕ್ಲೀನಾಗಿ ಆಗುತ್ತೆ. ಇದೆಲ್ಲ ಕುಕ್ಕಾಗಾದಮೇಲೆ
ಆಪ್ಷನಲ್ ಆಗಿ ನೀವು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ರೆ ಫ್ಲೇವರ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ ತುಂಬ ಇಷ್ಟ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಹೇಗಿತ್ತು ಅಂತ.
ಇದನ್ನು ಪೂರಿ ಜೊತೆನೇ ಕಾಂಬಿನೇಷನ್ ಮಾಡ್ತಾರೆ ಹೋಟೆಲಲ್ಲೂ ಕೂಡ. ಸೊ ಇದು ಸ್ವಲ್ಪ ಗಟ್ಟಿ ಆಗಬೇಕಿತ್ತು, ನಾವು ಬೇಗ ಹೋಗ್ಬೇಕಂತೇಳಿ ಕುಕ್ಕರ್ ಮುಚ್ಚಳ ತೆಗೆದು ಇದು ಮಾಡಿದ್ವಲ್ಲ, ಸ್ವಲ್ಪ ಲಿಕ್ವಿಡ್ ಲಿಕ್ವಿಡ್ ಥರ ಇದೆ. ಅದರ್ವೈಸ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ.
ತಾತ ಕೊಡು ಬಾ, ತಾತ ಕೊಡೋಗಿದ್ದು ಬಚ್ಚಾಜಿಗೆ ಅಂತ ತಾತ ಕೊಡೋಗೋ, ಹಿಡ್ಕೊ ಬೇಗ ಬಾ ಇಲ್ಲಿ, ತಾತ ಕೊಡೋಣ ಬಾ, ತಾತ ಕೊಟ್ಟು ಬಾ. ಐಸ್ ಕ್ರೀಮ್ ತಗೊಂಬರಕ್ಕೆ ಇಬ್ಬರು ಹೋಗಿ ತಗೊಳ್ಳಿ. ಹ್ಞೂ ನಡೀರಿ, ನೋಡು ಐಸ್ ಕ್ರೀಮ್ ತರೋಕಂದ್ರೆ ಹೆಂಗೆ ಬರ್ತಾಳೆ.
ಐಸ್ ಕ್ರೀಮ್ ಬೇಕಾ?
ಐಸ್ ಕ್ರೀಮ್ ಬೇಕಂತ ಕೇಳ್ತೈತು ಅನ್ನು.
ತಾನೇ?
ಐಸ್ ಕ್ರೀಮ್ ಬೇಕಂತ.
ಯಾವ್ದು ಬೇಕು?
ಏನು ಕೊಟ್ಟೆ ತಾತಂಗೆ ದುಡ್ಡು ಚಿನ್ನಿ?
ಎಷ್ಟು ಬೇಕು?
ಏನು ಕೊಟ್ಟೆ ತಾತಂಗೆ ದುಡ್ಡು?
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ.
ಅಲ್ಲಿ ನೋಡಲ್ಲಿ.
ಇಲ್ಲಿ ಐಸ್ ಕ್ರೀಮ್ ಎಷ್ಟು ಬೇಕಾ? ಎರಡಾ?
ಸಾಕ ಎರಡು?
ಮೂರಾ? ಮೂರಾ?
ತಾತ ಹೋಯ್ತೈತೆ, ತಾತ ಹೋಯ್ತೈತೆ, ನಾಳೆ ಊರಿಗೆ ಹೋಯ್ತೈತೆ ತಾತ. ಅಟ್ಟಾಡಿ ಸ್ವಲ್ಪ ಹೊತ್ತು.
ಹ್ಞೂ ಹ್ಞೂ ಬೆಂಕಿ ಬೆಂಕಿ, ಕರೆಂಟ್ ಕರೆಂಟು.
ಹತ್ತು ಮೇಲೆ.
ಆಮೇಲೆ ನೀನು ಯಾವ್ದು? ಇಲ್ಲಿ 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 ಇಲ್ಲಿ.
ಅಜ್ಜ, ನೀನು ಯಾವಾಗ ಹೋಯ್ತಿ ತಾತ ಮನೆಗೆ? ಕೂತ್ಕೊ ಇಲ್ಲಿ, ಒಂದು ಫೋಟೋ ತೆಗಿತೀನಿ, ಒಂದು ಫೋಟೋ ತೆಗಿತೀನಿ, ಕೂತ್ಕೋ. ಸರಿ, ತಾತಂಗೆ ಒಂದು ಮುತ್ತು ಕೊಡು, ತಾತಂಗೆ ಒಂದು ಮುತ್ತು ಕೊಡು ಬೇಗ.
ಹುಡುಗಿ ಹಿಂಗೆ
ಇಲ್ಲಿ ನೋಡಿಲಿ, ತಾತಂಗೆ ಒಂದು ಮುತ್ತು ಕೊಡು ಬೇಗ, ಹೋಗೋಣ.
ಮುತ್ಕೊಡ್ಬೇಕು ಹೋಗೋಣ.
ಟಾಟಾ ಟಾಟಾ ಹೋಗುತ್ತಂತ ಕೊಡು ಚಿನ್ನಿ.
ಬಿಡಪ್ಪ ಐಸ್ ಕ್ರೀಮ್. ಹಾಂ ಹಾಂ
ಹ್ಞೂ, ಲವ್ you ಅನ್ನು, ಹಾಟ್ ಕೊಡು, ಲವ್ ಯು.
ಹಾಂ ಹಾಂ ಹಾಂ.
ಹ್ಞೂ, ಬಾಯ್ ಹೇಳು.
ಬಾಯ್.
ಅಯ್ಯೋ, ಹ್ಞೂ ಬಾ, ಸಾಕು ಸಾಕು ಬಾ. ಪುರಿ ತಿಂತೀಯಾ? ಬೇಯ್ಲಿರು, ಬೇಯದ್ ಬೇಡವಾ ಅವು?
ಬೇಡ ಎಣ್ಣೆ ಅಲ್ಲಿ ಬಾ ಕಂದ, ಎಣ್ಣೆ ಬಾ ಪಪ್ಪಿ, ಬಾ ಕೊಡ್ತೀನಿ, ಬೇಯಿಸ್ಕೊಡ್ತಾಳೆ ಬಾ ಅಮ್ಮ. ಅಮ್ಮ ನಾನೇ ಬೇಯಿಸ್ತೀನಿ ಹೋಗಂಗೆ.
ಕೊಡ್ತೀನಿ ಇರು. ಎತ್ಕೊ.
ಫೀಲಿಂಗ್ ಫೀಲಿಂಗ್ ಫೀಲಿಂಗ್ಸು. ಮತ್ತೆ ಯಾವಾಗ ಬರ್ತೀರಿ ಅವ್ರ ಮನೆಗೆ?
ಅವು ಯಾವಾಗ ಬರ್ತೀವ? ಹಬ್ಬಕ್ಕೆ ಬರ್ತೀವಿ.
ಕೊಡ್ತಾಳೆ ಕೊಡು. ಹಬ್ಬಕ್ಕಿಲ್ಲ, ಹಬ್ಬಕ್ಕೆ ಏನಕ್ಕೆ?
ಹಾ, ಹಂಗಾರೆ ಅಣ್ಣನ ಬರ್ತಡೇ ಮಾಡಿದ್ರೆ ಅಣ್ಣಂಗಿರು.
ನೀವು ಪಪ್ಪನ ಬರ್ತಡೆಗೆ ಬನ್ನಿ. ಏನು ಕೊಡ್ತಾಳೆ ಇರು.
ಹಾ.
ಅಮ್ಮ ಅಮ್ಮ ಹೆಂಗವ ಕರೀ ಚಿನ್ನ ನೀನು? ಈ ಕಡೆ ತಿರ್ಗು.
ಏನಮ್ಮ, ಒಂದು ಪೂರಿ ಬೇಕಾ? ಪೂರಿ ಕೊಡ್ತೀನಿ ಇರು ಬಂಗಾರಿ. ನಂಗೊಂದು ಕಡೆ. ಲವ್ you ಬಂಗಾರಿ.
ಹ್ಞೂ ಅಂತ ಅಮ್ಮ ಲವ್ you love you ಅಂದ್ರೆ ಸಾಕು ಆರ್ಟ್ ಕೊಡ್ತಿತ್ತು ಗೊತ್ತಾ?
ಇರಮ್ಮ, ನೀನು ಇದು ಮಾಡ್ತೀಯಾ? ತಿನ್ಬಾರ್ದು. ಹಿಂಗೆ ಮಾಡು, ತೋರಿಸ್ತೀನಿ ನೋಡಿ ಇಲ್ಲಿ. ಹಿಂಗೆ ಕೈಲಿ ಹಿಂಗೆ ಇಟ್ಕೊಂಡು ಹಿಂಗೆ.
ಹ್ಞೂ, ಈ ಕಡೆ ಕೈಲಿ ಮಾಡಬೇಕು. ನೀನು ಯಾವಾಗ ಮಾಡ್ತೀಯ ರೊಟ್ಟಿ ಹಂಗೆ?
ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡಿ, ಇಷ್ಟು ದೊಡ್ಡ ಮಾಡಿ ಪೂರಿ ಮಾಡಿ ಮಮ್ಮ ಮಾಡೋದು. ತಗ ನೀನು.
ಅವಳೇ ಕರ್ತಾಳೆ.
ಏನು ಇನ್ನೂ ಬೇಕಾ? Thank you. ನಾನು ತಿನ್ನಲ್ಲ, ನನಗೇನು ಹಸಿ ತಿನ್ನೋಕೆ, ನಾನು ಬೇಯಿಸ್ಕೊಂಡು ತಿಂತೀನಿ. ನೀನು ನಿಮ್ಮಣ್ಣ ಅಲ್ಲ ಹಸಿ ಹಸಿ ತಿನ್ನೋರು. ಆಹಾ.
ನಾನು ಈ ಮುಂಚೆ ವೆಜಿಟೇಬಲ್ ಚಾಪಿಂಗ್ ಬೋರ್ಡ್ನ ಶೇರ್ ಮಾಡಿದ್ನಲ್ವ ನೋಡಿ, ಅದರಲ್ಲಿ ಚಪಾತಿನೂ ಕೂಡ ಲಟ್ಟಿಸ್ಬೋದು, ಚಪಾತಿನೂ ಕೂಡ ಬೇಲ್ಬೋದು, ಚಪಾತಿ ಕಲಿಸ್ಲೂಬೋದು, ಅರಿಲೂಬೋದು ಚಪಾತಿನ. ಸೊ ಫೈನಲಿ ಈ ಥರ ಬಂದಿದೆ. ತುಂಬ ಚೆನ್ನಾಗಿತ್ತು ಟೇಸ್ಟು ಕೂಡ. ಸೊ ಚೆನ್ನಾಗಿತ್ತು ಅಂತ ಫೋನ್ ಮಾಡಿ ಹೇಳಿದ್ರು. ನಾವು ಹೋದ್ಮೇಲೆ ನಾವಿಲ್ಲಿಂದ ಊಟ ಮಾಡ್ಕೊಂಡು ಹೋಗ್ಬಿಡೋಣ, ನಾನು ರೇವಂತು ಅವಳಿಗೇನಾದರೂ ಮಾಡ್ಕೊಳ್ಳೋಣ ಅಂಥೇಳಿ ಯೋಚನೆ ಮಾಡ್ಕೊಂಡ್ವಿ ಅಲ್ಲಿ. ಹಂಗಾಗಿ ನಾವು ಪೂರಿನ ಅವಳು ಲಟ್ಸ್ಕೊಟ್ಟು ಬೇಯಿಸ್ಕೊಡ್ತಾ ಇದ್ದಾಳೆ, ನಾವು ಪೂರಿನ ಕುತ್ಕೊಂಡು ತಿಂತಾಯಿದ್ವಿ. ತುಂಬ ದಿನ ಆದಮೇಲೆ ಚೆನ್ನಪಟೋರ ಮಾಡಿದ್ನಲ್ವ, ಸೊ ಅದು ಟೇಸ್ಟು ಚೆನ್ನಾಗೇ ಬಂದಿತ್ತು. ನಾವು ಸ್ವಲ್ಪ ಬಿಸಿದ್ರಲ್ಲೇ ಹಾಕ್ಕೊಂಡ್ವಲ್ಲ, ನೀರು ನೀರು ಥರ ಆಗಿದೆ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಹಾಕ್ಕೊಂಡ್ರೆ ಗಟ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸರಿ, ಸೂಪರ್ವಾಗಿದೆ.
ಹ್ಞೂ ಹೋಗ್ತೀರಾ?
ಇರು, ಮಾಡು ಮಾಡು.
ಮಾಡು ಚಿನ್ನಿ, ಮಾಮಿ ಮಾಡು ಬಾ. ಮಾಡ್ತೀಯಾ?
ಬರ್ತಾಳ.
ಮಾಡು.
ಮಾಡು ತಾತಗೆ ಮಮ್ಮಿ ಮಾಡು ಹೋಗು.
ಬಾ.
ಬಾ ಮಾಡು, ಹಿಂಗೆ ಮಾಡು ಹಿಂಗೆ.
ಬಿಡವ ಬೇಡ.
ಬಾ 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 ಇಲ್ಲಿ.
ಅದು ದೇವ್ರಿಗೆ ಮಾತ್ರ ಮಾಡೋದು ಅಂತ ಅನ್ಕೊಂಡಿದ್ದೆ.
ಸುಮ್ಮನೆ.
ಮಾಡ್ಬಾರ?
ಇರಪ್ಪಾಜಿ.
ನೀನ್ ಮಾಡ್ತೀಯಾ? ಬಾ ಮಾಡು ಮತ್ತೆ.
ಮಾಡೋಕೆ ಹೋಗಿ ಖುಷಿ, ನೀನು ಮಾಡು, ಮಾಡ್ತಾಳೆ ನೋಡು.
ಕಾಲು ಮುಟ್ಸ್ಬೇಡ, ಹಂಗೆ ಮಾಡಿಸಿ, ಯಾಕೆಂದ್ರೆ ಅದು ದೇವರು
ನೆಲ ನೆಲ ಮುಟ್ಸು.
ಸಾಕು ಸಾಕು.
ಅದಕ್ಕೆ.
ಹಾಂ, ಸಾಕಣ, ಸಾಕು ಸಾಕು.
ಓ.
ಸರಿ, ಹೋಗ್ಬರ್ತೀವಿ ಏನು?
ಬರ್ತೀರಾ ನೀವು? ಯಾವ ಬರ್ತೀರಿ ನಮ್ಮ ಮನೆಗೆ?
ಅಲ್ಲಿ ತಾತ ಏನೋ ಕೇಳ್ತೈತಲ್ಲ ಹೇಳು.
ನೆಕ್ಸ್ಟ್ ಮಂತ್ ಬರ್ತೀವಿ ಏನು? ಹೋಗ್ಬತ್ತೀಯನು ಪುಜ್ಜಿ?
ಹ್ಞೂ.
ಮೇಡಮ್ ನಡಿ, ನಮ್ಮ ಮನೆಗೆ ಹೋಗೋಣ ನಡಿ, ಮನೆಗೆ ಹೋಗೋಣ ನಡಿ.
ಹ್ಞೂ, ತಾಟ ಟಾಟಾ, ಬಾಯ್.
ಬಾಯ್ ಮಾಡು ಎಲ್ಲರಿಗೂ. ಹಾಂ ಹೊಂಟ್ಲುಗುನೆ.
ಹೋಯ್ತೀಯಾ?
ಬಾಯ್ ಮಾಡು ಎಲ್ಲರಿಗೂ. ಒಂದು ಪ್ಲೇನ್ ಕಿಸ್ ಕೊಟ್ಬಿಡು, ಖುಷಿಂಗ್ ಒಂದು ಕಿಸ್ ಕೊಟ್ಬಿಡು.
ಹೋಗ್ಬತ್ತೀನಪ್ಪಾಜಿ?
ಬಾಯ್ಲಿ.
ಅಮ್ಮ, ಅಪ್ಪಾಜಿಗೆ ಒಂದು ಮುಚ್ಕೊಡೋಗು.
ಅಮ್ಮ, ನೀನು ಬರಲ್ವಾ? ನಾನು ಹೋಗ್ತೀನಿ, ನಾನು ಹೋಗ್ತೀನಿ. ಬಾಯ್ ಬಾಯ್. ಬರ್ತೀಯಾ? ಬರ್ತೀಯಾ? ಬಾಯ್ ಬಾಯ್ ಬಾಯ್. ನೀನು ಇಲ್ಲೇ ಇರು, ಬರಲ್ಲ ಅಂದಲ್ಲ. ನನ್ನ ಚಪ್ಪಲಿ ಇಲ್ಲ ದೂರ. ಒಳ್ಳೆ ಸ್ಲಿಪ್ಪರ್ ಮಾತ್ರ ಬಳಕೆ ಬಂದು.
ನಾ ಮನೆ ತಂದು ಚೆನ್ನಾಗಿರೋ ಕಣೆ, ಮೆತ್ತಗಿದ, ಒಳ್ಳೆ ಕಾಲ್ ನೋವು ಬರಲ್ಲ.
ನಾನು ಹಾಕೇ ಇಲ್ಲ, ಹಾಕ್ಬೇಕು.
15 ದಿನ.
ನಿನ್ ಕಲರ್ ಹಾಕ್ಬೇಕಿತ್ತು. ತೋರ್ಸಿರೋದೇ ಒಂದ್ ಕಲರ್, ಹಾಕಿರೋದೇ ಒಂದ್ ಕಲರ್ ಅಂತಿದ್ದಾರೆ.
ಹೌದಾ?
ಬಟ್ ಆರ್ಡರ್ ಮಾಡೋರು ಒಂದು ಐದು ಜನ. ಏನು 20 ರೂಪಾಯಿ ಬಂದಿತ್ತು. ಅಮ್ಮ, ಬಾಯ್ ಬಾಯ್ ಬಾಯ್. ಇಲ್ಲೇ ಇರು. ಸರಿ, ಬರಲ್ಲ ಅಂದಲ್ಲ, ಬರಲ್ಲ. ಬೇಡ ಹೋಗು, ಬೇಡ ಹೋಗು. ಟೋಪಿ ಹಾಕಿಸ್ಕೊ ಮತ್ತೆ, ಟೋಪಿ ಹಾಕಿಸ್ಕೊ, ಕರ್ಕೊಯ್ತೀನಿ. ಕರ್ಕೊ, ಟೋಪಿ ಹಾಕಿಸ್ಕೊ. ಒಬ್ಬ ನಾನೇನೋ ಮರ್ತೆ ಅನ್ನಿಸ್ತಿದೆ, ಏನಂತಾನೆ ಗೊತ್ತಾಗ್ತಿಲ್ಲ. ಅಮ್ಮದು ಅಮ್ಮ, ಯಾರದು ಯಾರದು? ಏಯ್, ಅವಳು ಎಲ್ಲ ಮುಟ್ಟತ್ತಂಕೆ, ಮುಟ್ಟತ್ತು ಮುಟ್ಟತ್ತು. ಬಂತ. ಬಾಯ್ ಬಾಯ್ ಮಾಡಿ ಎಲ್ಲರಿಗೂ, ಬಾಯ್ ಮಾಡಿ. ಬಾಯ್ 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 ಬಾಯ್. ಹಾಂ, ಹೀರೋ ಬಂದ, ಹೀರೋ ಬಂದ, ಹೀರೋ ಬಂದ, ಹೀರೋ ಬಂದ. ಚಿನಿ, ಹೀರೋ ಬಂದ, ಹೀರೋ ಬಂದ. ಅದೇನು? ಸರಿ, ಬಾಯ್ ಪಪ್ಪಿ, ಬಾಯ್ ಮಾಡಿ ಎಲ್ಲರಿಗೂ. ಬೇಗ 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 ಬಾಯ್. ಹೋಗು, ಮನೆಗೆ ಹೋಗು ನೀನು ಅವ್ರ ಮನೆಗೆ. ಬಾಯ್ ಬಾಯ್.
Love you.
Heart ಕೊಟ್ಬಿಡು.
ಸರಿ, bye.
ಬಾಯ್ ಬಾಯ್ ಬಾಯ್. ಹಾಂ, ಹೊರಡಿ ಸರ್. ಅಮ್ಮ, ವೆರೈಟಿ ಬ್ಯಾಗ್ ಹಾಕ್ಕೊಂಡಿದ್ದೀರಾ? ಹಾಂ, ಎಲ್ಲಿಗೆ ಹೋಗ್ತೀರಾ? ಟಾಟಾ ಹೋಗ್ತೀರಾ? ಟಾಟಾ ಹೋಗ್ತೀರಾ? ಅಯ್ಯೋ ಕಂದಮ್ಮ, ಟಾಟಾ ಹೋಗ್ತೀಯಾ? ಹಾಂ, ಕೊಡಿ ನಂಗೊಂದು 2 ರೂಪಾಯಿ. ಅದರಲ್ಲಿ ಎಷ್ಟು ರೂಪಾಯಿ ಇಟ್ಕೊಂಡಿದ್ದೀರಾ? ದುಡ್ಡಿತ್ತಾ ಅದರಲ್ಲಿ? ದುಡ್ಡಿದೆಯಾ ಕಂದ? ದುಡ್ಡಿದೆಯಾ ಬಂಗಾರಿ?
ಸೊ ಹಿಂದಿನ ದಿನ ಹೋಗಿ ಇವತ್ತಿನ ದಿನ ಬಂದ್ವಿ ಈವ್ನಿಂಗೇ. ಸೊ ನಾವು ಅಲ್ಲಿ ಪೂರಿ ಎಲ್ಲ ತಿಂದಿದ್ವಲ್ವ, ಅವಳಿಗೆ ಇನ್ನೂ ಅಡುಗೆ ಮಾಡಿರಲಿಲ್ಲ. ಮನೆಗೆ ಬಂದು ರಾಗಿ ಸರಿ ಮಾಡ್ತಿದ್ದೀನಿ. Because ಬೆಳಗ್ಗೆಯಿಂದ ಎಲ್ಲ ಇಡ್ಲಿ, ಅನ್ನ, ಅದು ಇದು ತಿಂದಿದ್ಲು, ರಾಗಿ ಸರಿ ತಿಂದಿಲ್ಲ. ಒನ್ ಟೈಮ್ ಆದರೂ ರಾಗಿ ಸರಿ ಕೊಟ್ಟೆ ಕೊಡ್ತೀನಿ ಅವಳಿಗೆ. ರಾಗಿ ಸರಿನ ರೆಡಿ ಮಾಡ್ತಿದ್ದೀನಿ ಅವಳಿಗೋಸ್ಕರ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.